ನಮಸ್ಕಾರ ಎಲ್ಲರಿಗೂ, A.Manjula Gowri Channel ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಶ್ರೀ ಗುಡ್ಡದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಹನುಮಂತನಗರ, ಬೆಂಗಳೂರು. ದೇವರ ಬಸವಣ್ಣಗೆ 5 ಕಾಲಿದೆ. ಮೇಲ್ಗಡೆ ಬೆನ್ನಿನ ಮೇಲೊಂದು ಕಾಲಿದೆ. ಇದು ಕೂಡ ದೇವರ ಬಸವಣ್ಣ. ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ, ಗುಂಡ್ ಗುಂಡಾಗಿ ಕ್ಯೂ ಬಸವಣ್ಣ ನಾನು ಮಂಜುಳಾ ಅವರು ನೋಡುತ್ತಿದ್ದಾರೆ ಹಾಗೂ ಅದಕ್ಕೆ ನಮಸ್ಕಾರ ಮಾಡಿ ಕಾಣಿಕೆಯನ್ನು ನೀಡುತ್ತಿದ್ದಾರೆ. ಈಗ ಅಲ್ಲಿಗೆ ಮಂಜುಳಾ ಅವರು ಬಂದು ದೇವರ ಬಸವಣ್ಣಗೆ ನಮಸ್ಕಾರ ಮಾಡುತ್ತಿದ್ದಾರೆ. ದೇವಸ್ಥಾನದ ಮುಂಭಾಗದ ಕಲಾಕೃತಿ ಶಿವನನ್ನು ಕೆತ್ತನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಲಕ್ಷ್ಮೀನಾರಾಯಣರ ಕೆತ್ತನೆ, ನಾಗಶೇಷರ ಮೇಲೆ ಕುಳಿತಿರೋದು. ಈಗ ದೇವರ ದರ್ಶನವನ್ನು ಮಾಡೋಣ. ಇವತ್ತು ಹನುಮ ಜಯಂತಿಯ ಪ್ರಯುಕ್ತ ಶ್ರೀ ಆಂಜನೇಯ ಸ್ವಾಮಿ ದೇವರಿಗೆ ವಿಶೇಷವಾಗಿ ಹೂವಿನಿಂದ ಅಲಂಕಾರವನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ.